ರಾಜ್ಯದ ಉಪಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ಹೀನಾಯ ಸೋಲು ಕಂಡ ಹಿನ್ನೆಲೆಯಲ್ಲಿ ನಾಯಕತ್ವ ಬದಲಾವಣೆಗೆ ಪಕ್ಷದ ಹಲವರು ಒತ್ತಾಯ ವ್ಯಕ್ತಪಡಿಸಿದ್ದಾರೆ. ರಾಜ್ಯದ ಉಪಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ಹೀನಾಯ ಸೋಲು ಕಂಡ ಹಿನ್ನೆಲೆ ನಾಯಕತ್ವ ಬದಲಾವಣೆಗೆ ಪಕ್ಷದ ಹಲವರು ಒತ್ತಾಯ ವ್ಯಕ್ತಪಡಿಸುತ್ತಿದ್ದಾರೆ. ವಿಜಯೇಂದ್ರ ನಾಲ್ಕಾರು ಬೆಂಬಲಿಗರನ್ನ ಜೊತೆಯಲ್ಲಿ ಇಟ್ಕೊಂಡು ರಾಜ್ಯ ಪ್ರವಾಸ ನಡೆಸ್ತಾ ಇರುವುದು ನಾಯಕರಲ್ಲಿ ಅಸಂತೋಷ ಹುಟ್ಟಿಸಿರುವುದಾಗಿ ನಿನ್ನೆ ದಾವಣಗೆರೆಯಲ್ಲಿ ಯತ್ನಾಳ್ ಆರೋಪ ಮಾಡಿದ್ದಾರೆ. ರಾಜ್ಯದಲ್ಲಿ ಹಿಂದುತ್ವ ಅಲೆ ಎದ್ದಿರುವ ಸಂದರ್ಭದಲ್ಲಿ ಹೊಸ ಪಕ್ಷ ಕಟ್ಟಿದ್ರೆ ನಿರೀಕ್ಷೆಗಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲುವು ಸಾಧ್ಯವಿದೆ ಅಂತ ಹೇಳಿದ್ದಾರೆ. ಬಿಜೆಪಿ ಭಿನ್ನಮತಕ್ಕೆ ತಾವು ಸೂತ್ರಧಾರರಲ್ಲ, ರಮೇಶ್ ಜಾರಕಿಹೊಳಿ ಅವರನ್ನ ವಿಜಯೇಂದ್ರ ಮೋಸ ಮಾಡಿದ್ದಾರೆ ಎಂಬ ಆರೋಪವನ್ನು ಅವರು ಹೊರಹಾಕಿದ್ದಾರೆ.
ಹೇಳಿ ಸರ್.
ಸರ್, ನಿನ್ನೆ ಸಭೆ ಆಗಿದೆ ಬೆಂಗಳೂರಲ್ಲಿ.
ಹಾಂ ರೀ,
ನಿನ್ನೆ ಬೆಂಗಳೂರಲ್ಲಿ ಸಭೆ ಮಾಡಿದ್ದಾರೆ
ಯಾರ್ರೀ?
ಸತೀಶಣ್ಣವರು.
ಹ್ಞೂ
ಅದೇ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗಬೇಕು ಮತ್ತು ಜಿಲ್ಲಾಧ್ಯಕ್ಷರು ಬದಲಾವಣೆ ಆಗಬೇಕು ಅಂತ ಹೇಳಿದ್ದಾರೆ ಸರ್ ಇಲ್ಲಿ.
ನೋಡಿ, ವಿಜೇಂದ್ರ ಎರಡು ವರ್ಷದ ಸಾಧನೆ ಅಂತ ಹೇಳ್ಕೊಂಡು ಹೀನಾಯವಾಗಿ ಉಪಚುನಾವಣೆಯಲ್ಲಿ ಬಿ ಜೆ ಪಿ ಸೋತಿದೆ. ಪಕ್ಷದ ಸಂಘಟನೆ ಎಲ್ಲೂ ಇಲ್ಲ. ತನ್ನ ಚೇಲಾಗಳನ್ನೆಲ್ಲ ಜಿಲ್ಲಾ ಅಧ್ಯಕ್ಷ ಮಾಡಿಕೊಂಡು ತನಗೆ ಬಹುಪರಾಕ್ ಅಂತ ಹೇಳ್ಕೋದ್ರ ಸಲುವಾಗಿ ಇವತ್ತು ವಿಜೇಂದ್ರ ಬೊಮ್ಮಾಯರ ಮನೆಗೆ ಹೋದರು, ಸದಾನಂದ ಗೌಡ್ರ ಮನೆಗೆ ಹೋದರು, ಸುನೀಲ್ ಕುಮಾರ್ ಮನೆಗೆ ಹೋದರು, ಎಲ್ಲರಿಗೂ ಹೋಗೋಗಿ ತನ್ನ ಕಾರಿನ ಡಿಕ್ಕಿಯಲ್ಲೇ ಶಾಲು, ಬುಕೆ, ಒಳ್ಳೆಯ ಹಣ್ಣುಗಳು, ಬೆಂಗಳೂರಿನ ಲಾಲ್ಬಾಗದಿಂದ ತಂದಂಥ ಹಣ್ಣುಗಳು ಸ್ವತಃ ವಿಜೇಂದ್ರನ ಚೇಲಾಗಳು ತೊಗೊಂಡೋಗಿ ಬೊಮ್ಮಾಯಿಯವ್ರ ಮನೆಗೆ ಹೋಗಿ ದಿಢೀರ್ನೆ ಹೋಗಿ ಅಲ್ಲಿ ನಾನು ಹಿರಿಯರಾದಂಥ ಅಪಾರ ಅನುಭವವುಳ್ಳಂಥ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಸಂಸದರಾದ ಬೊಮ್ಮಾಯಿಯವ್ರನ್ನ ಭೇಟಿಯಾಗಿ ಉಭಯ ಕುಶಲೋಪರಿಯನ್ನು ಚರ್ಚೆ ಮಾಡಿ ಪ್ರಸ್ತುತ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಮತ್ತು ಪಕ್ಷದ ಸಂಘಟನೆ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಲಾಯಿತು ಅಂತೇಳಿ ಹಾಕ್ತಾರೆ. ಅಲ್ಲಿ ಹಿಂದೆ ಒಬ್ಬ ಚೇಲ ನಿಂತಿರ್ತಾನೆ, ಒಂದು ನಾಲ್ಕೈದು ಚೇಲಗಳದಾವೆ ವಿಜೇಂದ್ರನ. ಅಣ್ಣ, ವಿಜೇಂದ್ರಗೆ ಎರಡು ವರ್ಷ ಆಯಿತು, ಒಂದು ಶಾಲು ಸನ್ಮಾನ ಮಾಡಬೇಕು ಅಂತ. ಏ ನಾನು ಎಲ್ಲ ಸನ್ಮಾನ ತರಿಸಿಲ್ಲ ಅಂತ ಬೊಮ್ಮಾಯಿ ಇರತ್ತಾರ. ಇಲ್ಲ.
Bureau report, S S V news, Bengaluru.